ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Sujabidire ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಅಂಟಂತ, ಇದು ತುಂಬ ಗಟ್ಟಿಯಾಗಿದೆ. ಇದನ್ನು ನಾನು ನಾಳೆ ಕುಡಿಬೇಕು ಅಂತ ಇವತ್ತು ರಾತ್ರಿನೇ ನೆನೆ ಹಾಕಿದ್ದೀನಿ. ಇದು ಈ ಥರ ತುಂಬ ಸಾಫ್ಟಾಗಿ ನೆಂದಿದೆ ನೋಡಿ, ಎಷ್ಟು ಸಾಫ್ಟಾಗಿ ನೆಂದಿದೆ ಅಂತ. ಇವಾಗ ಇದನ್ನು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇದು ಇವಾಗ ಚೆನ್ನಾಗಿ ಕುದಿ ಬರುವವರೆಗೂ ಕುದಿಸ್ಕೊಳ್ಬೇಕು. ಇದು antu ತುಂಬ ಗಟ್ಟಿಯಾಗಿರುತ್ತೆ, ಅದಕ್ಕೋಸ್ಕರ ನಾನು ರಾತ್ರಿನೇ ನೆನೆ ಹಾಕಿದ್ದೀನಿ. ನೀವು ಕೂಡ ಮಾಡಬೇಕಂದ್ರೆ ಇದನ್ನು ರಾತ್ರಿನೇ ನೆನೆ ಹಾಕ್ಕೊಳ್ಬೇಕು. ನೋಡಿ, ಇವಾಗ antu ಕುದೀತಾ ಇದೆ, ಚೆನ್ನಾಗಿ ಕುದಿ ಬಂತಿವಾಗ. ಈ ಥರ ಚೆನ್ನಾಗಿ ಕುದಿ ಬಂದರೆ antu ತುಂಬ ಟೇಸ್ಟ್ ಆಗಿರುತ್ತೆ. ಮತ್ತು ಈ ಕಡೆ ನಾನು ಮಾಲ್ಟ್ ಮಾಡಬೇಕು ಅಂತ ಎರಡು ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. antu ಇವಾಗ ಚೆನ್ನಾಗಿ ಕುದ್ದಿದೆ. ಅದಕ್ಕೆ ನಾನು ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಸೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಸಿಹಿ ಅನಿಸುತ್ತೆ, ಅದಕ್ಕೆ ಕುಡಿಯೋದಕ್ಕೂ ಕೂಡ ಚೆನ್ನಾಗಿ ನಮಗೆ ಕುಡಿಬೇಕು ಅಂತ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ದಿನಾಲು ಮುಂಜಾನೆ ನಾವು ಮಾಲ್ಟನ್ನು ಕಂಪಲ್ಸರಿ ಮಾಡ್ತೀವಿ. ಏನಕ್ಕಂದರೆ ನಾವು ಬ್ರೇಕ್ಫಾಸ್ಟ್ ಬದಲಿಗೆ ಮಾಲ್ಟನ್ನೇ ಕುಡಿತೀವಿ. ಈ ಮಾಲ್ಟು ಬಾಡಿಗೆ ತುಂಬ ಯೂಸ್ಫುಲ್ ಆಗಿದೆ. ಡೈಲಿ ನಾವು ಅನ್ನ ಸಾರನ್ನೇ ತಿನ್ನೋದ್ರಿಂದ ನಮ್ಮ ಬಾಡಿಗೆ ನಮಗೆ ವಿಟಮಿನ್ಸ್, ಮಿನರಲ್ಸ್ ಇವೇನೂ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರನೇ ನಾವು ಈ ಥರ ಪ್ರಿಪೇರ್ ಮಾಡ್ಕೊಂಡಿದ್ರೆ ಮುಂಜಾನೆ ಬ್ರೇಕ್ಫಾಸ್ಟು ಆಗುತ್ತೆ, ನಮ್ಮ ಬಾಡಿಗೆ ನಮಗೆ ಮಿನರಲ್ಸ್, ಪ್ರೋಟೀನ್ಸ್ ಆ್ಯಂಡ್ ವಿಟಮಿನ್ಸ್ ಕೂಡ ನಮಗೆ ಸಿಗುತ್ತೆ. ಇವಾಗ ನೋಡಿ, ನಾನು ಅಂಟನ್ನು ಕುಡಿತಾ ಇದ್ದೀನಿ. ಈ antu ತುಂಬ ಯೂಸ್ಫುಲ್ ಆಗಿದೆ. ಬಾಣಂತಿಯರಿಗೆ ಈ ಅಂಟನ್ನು ಕುಡಿಯೋದ್ರಿಂದ ಅವರ ಸೊಂಟವನ್ನು ತುಂಬ ಗಟ್ಟಿಯಾಗಿರುತ್ತೆ. ಅದಕ್ಕೋಸ್ಕರನೇ ನಾನು ಇದನ್ನು ಡೈಲಿ ಕುಡಿತಾ ಇದ್ದೀನಿ. ಇವತ್ತು ಲಂಚ್ಗೆ ನಾನು menthya palya ಪ್ರಿಪೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ಕುಕ್ಕರ್ನಲ್ಲಿ ತೊಗರಿಬೇಳೆಯನ್ನು ಕುದಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಕುದ್ದಿದೆ. ಅಂದರೆ ಅಷ್ಟೊಂದು ಮೆತ್ತಗೇನು ಕುದಿಬಾರ್ದು, ಸ್ವಲ್ಪ ಗಟ್ಟಿನೇ ಆಗಿರಬೇಕು. ಇವಾಗ menthya palya ಮಾಡೋಕ್ಕೆ ಅಂತ ನಾನು ಮೆಂತ್ಯ ಪಲ್ಯನ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಯಾವುದೇ ತರಕಾರಿ ಇರಲಿ, ಸೊಪ್ಪಿರಲಿ, ಕಂಪಲ್ಸರಿ ನಾವು ವಾಶ್ ಮಾಡಲೇಬೇಕು. ವಾಶ್ ಮಾಡಿದ ಮೇಲೆ ನಾವು ಪ್ರಿಪೇರ್ ಮಾಡ್ಕೊಳ್ಬೇಕು. ಈ ಮೆಂತ್ಯ ಪಲ್ಯವನ್ನು ನಾನು ಬಾಣಂತಿಯರು ಹೇಗೆ ತಿಂತಾರಲ್ವ ಆ ಥರ ಮಾಡ್ತಾಯಿದ್ದೀನಿ. ಅಂದರೆ ನಾವು ಜಾಸ್ತಿ ಖಾರವನ್ನು ತಿನ್ನಬಾರ್ದು. ಬಾಣಂತಿಯರಿಗೆ ಈ ಸಮಯದಲ್ಲಿ ಜಾ ಜಾಸ್ತಿ ಖಾರವನ್ನು ಅವರು ತಿನ್ನಬಾರ್ದು. ಖಾರವನ್ನು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದರೂ ಕೂಡ ಅವರು ಸ್ವಲ್ಪ ಸ್ವಲ್ಪ ತಿಂತಾ ತಿಂತಾ ಜಾಸ್ತಿ ಮಾಡಿ. ಇವಾಗ menthya palya ಮಾಡಲಿಕ್ಕೆ ನಾನು ಮೊದಲು ಬಾಣಲಿಯನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಅದರಲ್ಲಿ ನಾನು ಎರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಸಾಸಿವೆನ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಜೀರಿಗೆ ಯೂಸ್ ಮಾಡ್ತಾ ಇಲ್ಲ, ಏನಕ್ಕಂದರೆ ಬಾಣಂತನದಲ್ಲಿ ಜೀರಿಗೆಯನ್ನು ಯೂಸ್ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಓನ್ಲಿ ಸಾಸಿವೆಯನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದರಲ್ಲಿ ಜಜ್ಜಿರುವಂಥ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಮತ್ತು ಖಾರ, ಅರಿಶಿಣ ಮತ್ತು ಬೆಳ್ಳುಳ್ಳಿ ಪೇಸ್ಟು ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡಿಕೊಂಡು ಅದಾದಮೇಲೆ.
ಕುಕ್ಕರ್ನಲ್ಲಿ ಕುದಿಸಿ ಇಟ್ಕೊಂಡಿದ್ದೀನಲ್ವ ತೊಗರಿಬೇಳೆ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಈ ಥರ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಈ ಥರ ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಇದ್ರ ಮೇಲೆ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಇವಾಗ ಮೆಂತ್ಯ ಪಲ್ಯ ಚೆನ್ನಾಗಿ ಕುದ್ದಿದೆ ನೋಡಿ, ಎಷ್ಟು ಚೆನ್ನಾಗಿ ಕುದ್ದಿದೆ ಅಂತ. ಇದನ್ನು ನಾವು ರೊಟ್ಟಿ ಜೊತೆ ಹಚ್ಕೊಂಡು ತಿಂದರೆ ಹಬ್ಬ ತುಂಬ ಟೇಸ್ಟ್ ಆಗಿರುತ್ತೆ. ನೀವು ಈ ಥರ ಟ್ರೈ ಮಾಡಿ. ಅಂದರೆ ಈ ಥರ ಬಾಣಂತಿಯರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ನಾವು ಈ ಸಮಯದಲ್ಲಿ ಏನೂ ತಿನ್ನೋಕ್ಕಾಗಲ್ಲ, ಅದೇ ದಿನಾಲೂ ಅದೇ ತೊಗರಿಬೇಳೆ ತಿಂದು ತಿಂದು ನಮಗೆ ತುಂಬ ಹೀಟ್ ಆಗುತ್ತಲ್ವ. ಸೊ ಅದಕ್ಕೋಸ್ಕರ ನಾವು ಈ ಥರ ತರಕಾರಿಯಲ್ಲಿ ತೊಗರಿಬೇಳೆಯನ್ನು ಸೇರಿಸ್ಕೊಂಡು ತಿಂದರೆ ನಮಗೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಹಾಗೆಯೇ ಸ್ವಲ್ಪ ಒಂದು ರೊಟ್ಟಿ ಜಾಸ್ತಿ ಕೂಡ ನಾವು ತಿನ್ಬೋದು. ಡೆಲಿವರಿ ಆದಮೇಲೆ ನೀನು ಅದು ತಿನ್ನಬಾರ್ದು, ನೀನು ಇದು ತಿನ್ನಬಾರ್ದು, ಮಗುಗೆ ಈ ಥರ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ನನಗಂತೂ ಇದನ್ನೆಲ್ಲ ಕೇಳಿ ಕೇಳಿ ಸಾಕಾಗಿದೆ. ಆದರೆ ನಾವು ಚೆನ್ನಾಗಿ ತಿಂದರೆ ಮಾತ್ರನೇ ನಾವು ಮಗುಗೆ ಚೆನ್ನಾಗಿ ಹಾಲು ಉಣಿಸ್ಬೋದಲ್ವಾ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗು. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.